ಒಂದು ಏಳೆಂಟು ವರ್ಷದ ಹಿಂದೆ ನಲವತ್ತೈದು ಅಂಧ ಮಕ್ಕಳಿಗೆ ನಾನು ಉಚಿತವಾಗಿ ಪಾಠ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ ಓಕೆ
ಆಮೇಲೆ ಶಿರ್ಡಿ ಸಾಯಿ ಭಿಕ್ಷಾ ಕೇಂದ್ರ ಅಂತ ಒಂದು ಸಂಸ್ಥೆ ಮಲ್ಲೇಶ್ವರಮಲ್ಲಿ, ಅಲ್ಲಿ ಸುಮಾರು ಹತ್ತು ವರ್ಷ ನಾನು ಉಚಿತವಾಗಿ ಪಾಠ ಮಾಡಿದ್ದೀನಿ.
ಓಕೆ ಓಕೆ ಹ್ಮ್ ಹ್ಮ್ ಓಕೆ, ಇವಾಗಲೂ ಮಾಡ್ತೀರಮ್ಮ? ಇವಾಗಿಲ್ಲ.
ಈಗ ಎಲ್ಲೂ ಹೊರಗಡೆ ಹೋಗ್ತಿಲ್ಲ. ಆಮೇಲೆ ಇದಲ್ಲದೆ ರಿದಮ್ಸ್ ಅಂತ ಒಂದು ಸಂಸ್ಥೆಯಲ್ಲಿ ಅಲ್ಲಿ ಕೂಡ ನಾನು ಎಂಟು ವರ್ಷ ಒಂದು ಏಯ್ತ್ ಗ್ರೇಡ್ವರೆಗೂ ನಾನು ಪಾಠ ಮಾಡಿದ್ದೀನಿ.
ಓಕೆ. ಹಾಂ. ಓ
ಅಂದರೆ ವಿದ್ವತ್ ಬಿಗಿನರ್ಸ್ವರೆಗೂ ಪಾಠ ಮಾಡಿದ್ದೀನಿ.
ಓಕೆ. ಹ್ಮ್ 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 ಆ, ಈಗ ನಾನು ಸಾಕಷ್ಟು ಯೂಟ್ಯೂಬಲ್ಲಿ ಕಮೆಂಟ್ಸ್ ಓದ್ಬೇಕಾದ್ರೆ ಗಮನಿಸಿದ್ದೇನು ಅಂದ್ರೆ, ಆ, ಅಂದ್ರೆ ಯಾರೋ ಒಬ್ರು ಕಮೆಂಟ್ ಹಾಕಿದ್ರು, ಯಾರೋ ಒಬ್ರು ಆ, ಹಾಡುವ ಒಂದು ಚಾನಲ್ ಅಲ್ಲಿ, ನಾನು ಹಾಸ್ಪಿಟ್ಲಲ್ಲಿ ಆಪರೇಷನ್ ಆಗಿ ಮಲಗಿದ್ದೆ, ತುಂಬಾ ನೋವಲ್ಲಿದ್ದೆ, ಬಟ್ ನಿಮ್ ಹಾಡ್ ಕೇಳಿ ನನ್ಗೆ ನೋವು ಸ್ವಲ್ಪ ವಾಸಿ ಆದಂಗ ಆಗಿದೆ, ನನ್ನ ಮನ್ಸು ನಿರಾಳವಾಗಿದೆ ಅಂತ ಹೇಳಿ ಕಮೆಂಟ್ ಇತ್ತು.
ಹ್ಮ್ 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 ಹ್ಮ್
ಸೊ ನಾನು ಅನ್ಕೊಂತಾ ಇದ್ದು ಮ್ಯೂಸಿಕ್ ಇಂದ ಹೀಲಿಂಗ್ ಕೂಡ ಆಗುತ್ತಾ ಅಂತ.
ಹ್ಮ್ ಖಂಡಿತ ಮೇಡಮ್, ಖಂಡಿತ ಆಗುತ್ತೆ.
ಹ್ಮ್.